I can argue in my own way, not in your way in which you say. Please, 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 please mind that.
You can't say that the court is doing injustice.
Did I say?
You have said it.
Did I say?
These are the video recording is there.
Lord,
Yes, please see, please see.
Video recording is there.
Lords, now I
Ah.
I only prayed.
think that
Video recording is there.
I only prayed before your lordship.
Lords, my submission is only this, Lords, let it be, let it.
Don't try to humiliate any advocate.
Lords, I,
I am telling you.
It's not question of humiliation. It's a question of humiliation to a judge.
Lords,
Sir, please don't try to humiliate any person.
Lords, let,
The country is burning. The country is burning with the judiciary.
Lords, let us, let us,
These are my words. The yes,
It's the way.
Lords, let us, let us, no, no,
don't try to humiliate any advocate. आप बहुत ज्यादा जानते हैं, आप जज हो गए, हम लोग नहीं जानते, हम लोग वकील हैं।
But you have to argue in a proper manner.
I will argue in my own way. Don't cross the limit.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ವಿಡಿಯೋ ಆರಂಭದಲ್ಲಿ ವಿಡಿಯೋ ತುಣುಕೊಂದನ್ನು ಗಮನಿಸಿದ್ರಿ. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗ್ತಿರುವಂತಹ ವಿಡಿಯೋ ಇದು. ಸಾರ್ವಜನಿಕವಾಗಿ ಚರ್ಚೆಗೆ ಒಳಪಟ್ಟಿರುವಂತಹ ವಿಡಿಯೋ ಕೂಡ ಹೌದು. ನಿಮ್ಮಲ್ಲಿ ಒಂದಷ್ಟು ಮಂದಿ ಈಗಾಗಲೇ ಗಮನಿಸಿರಬಹುದು, ಇನ್ನೊಂದಷ್ಟು ಮಂದಿ ಗಮನಿಸಿಯೂ ಕೂಡ ಅದೇನು ಅಂತ ಅರ್ಥ ಆಗದೆ ಇರಬಹುದು. ಅದೇನು ಅನ್ನೋದನ್ನ ನಾನು ವಿವರಿಸ್ತಾ ಹೋಗ್ತೀನಿ. ಈ ವಿಚಾರವನ್ನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡೋದಕ್ಕೆ ಕಾರಣ ಅಂದ್ರೆ, ಇತ್ತೀಚೆಗೆ ಇಂತಹ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗೋದಕ್ಕೆ ಶುರುವಾಗಿದೆ. ಬಂಧುಗಳೇ, ನಮ್ಮ ನ್ಯಾಯಾಂಗ ಅಂದಾಗ ಅಥವಾ ಜಡ್ಜ್ಗಳು ಅಂದಾಗ ನಾವೆಲ್ಲರೂ ಕೂಡ ಗೌರವವನ್ನು ಕೊಟ್ಕೊಂಡು ಬರ್ತಾ ಇದ್ದೇವೆ. ಅವರ ಗೌರವಕ್ಕೆ ಚ್ಯುತಿ ಆಗದ ರೀತಿಯಲ್ಲಿ ಪ್ರತಿಯೊಬ್ಬರು ಕೂಡ ನಡ್ಕೊಳ್ತಾ ಇದ್ದಾರೆ. ನಮ್ಗೆ ಯಾವುದಾದ್ರೂ ತೀರ್ಪು ಇಷ್ಟ ಆಗಿಲ್ಲ ಅಂದಾಗ ಅಥವಾ ತೀರ್ಪು ಸರಿ ಇಲ್ಲ ಅಂತ ಅನಿಸ್ತ ಸಂದರ್ಭದಲ್ಲಿ ಇನ್ನೊಂದು ಕೋರ್ಟ್ಗೆ ಹೋಗೋದಕ್ಕೆ ಅವಕಾಶ ಇರುತ್ತೆ. ಅದೇ ರೀತಿಯಲ್ಲಿ ಪ್ರತಿಯೊಬ್ಬರು ಕೂಡ ನಡ್ಕೊಳ್ತಾ ಇದ್ರು. ಈ ಕೋರ್ಟ್ನಿಂದ ಬಂದಂಥ ತೀರ್ಪುಗಳನ್ನ ಸಾರ್ವಜನಿಕವಾಗಿ ಚರ್ಚೆ ಕೂಡ ಮಾಡ್ತಾ ಇರಲಿಲ್ಲ, ಅಥವಾ ಅದನ್ನ ವಿಶ್ಲೇಷಣೆ ಮಾಡೋದಾಗ್ಲಿ, ವ್ಯಾಖ್ಯಾನ ಮಾಡೋದಾಗ್ಲಿ, ನಿಂದಿಸೋದಾಗ್ಲಿ ಅಂಥದ್ದೇನು ಕೂಡ ನಡೀತಾ ಇರಲಿಲ್ಲ. ಆದ್ರೆ ಈಗ ಎಲ್ಲವೂ ಕೂಡ ಬದಲಾಗೋದಿಕ್ಕೆ ಶುರುವಾಗಿದೆ. ಅದರಲ್ಲೂ ಕೂಡ ಜಡ್ಜ್ಗಳ ಮೇಲೆ ದಾಳಿ ಆಗ್ಲಿ, ಅಥವಾ ಕೋರ್ಟ್ ಹಾಲ್ನಲ್ಲೇ ಜಡ್ಜ್ಗಳನ್ನ ನಿಂದಿಸೋದಾಗ್ಲಿ, ಅಥವಾ ಅವರ ಗೌರವ ಕಡಿಮೆ ಆಗುವ ರೀತಿಯಲ್ಲಿ ವರ್ತನೆಯನ್ನು ತೋರೋದಾಗ್ಲಿ ಅಂಥದ್ದೇನು ಕೂಡ ನಡೀತಾ ಇರಲಿಲ್ಲ. ಆದ್ರೆ ಈಗ ಅದೆಲ್ಲವೂ ಕೂಡ ಜಾಸ್ತಿ ಆಗೋದಿಕ್ಕೆ ಆರಂಭ ಆಗಿದೆ. ಇಲ್ಲಿ ಯಾರದ್ದು ತಪ್ಪಾಗ್ತಿದೆ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಜಡ್ಜ್ಗಳ ಕಡೆಯಿಂದ ಏನಾದರೂ ತಪ್ಪಾಗ್ತಾ ಇದೆಯಾ, ಅಥವಾ ಜಡ್ಜ್ಗಳ ಮೇಲೆ ಇದ್ದಂತಹ ಆ ಗೌರವ ಭಾವನೆ, ಆ ಒಂದು ಅಂಜಿಕೆ ಎಲ್ಲವೂ ಕೂಡ ಜನರಲ್ಲಿ ಇತ್ತಲ್ಲ, ಅದು ಕಡಿಮೆ ಆಗೋದಿಕ್ಕೆ ಶುರುವಾಗಿದೆಯಾ, ಅಲ್ಲೇನಾದರೂ ಸಮಸ್ಯೆ ಆಗ್ತಿದೆಯಾ, ಯಾವುದು ಕೂಡ ಗೊತ್ತಾಗ್ತಾ ಇಲ್ಲ. ಒಟ್ಟಾರೆಯಾಗಿ ಇತ್ತೀಚೆಗಂತೂ ಇಂತಹ ಸಾಲು ಸಾಲು ಪ್ರಕರಣಗಳನ್ನ ಗಮನಿಸ್ತಾ ಇದ್ದೇವೆ. ಏನು ಎತ್ತ ಒಂದಷ್ಟು ವಿವರವನ್ನು ಗಮನಿಸ್ತಾ ಹೋಗೋಣ. ಮೊದಲಿಗೆ ಆರಂಭದಲ್ಲಿ ವಿಡಿಯೋವನ್ನು ಗಮನಿಸಿದ್ವಲ್ಲ, ಅದೇನು ಘಟನೆ ಅನ್ನೋದನ್ನ ಹೇಳ್ತೀನಿ ಕೇಳಿ. ಬಂಧುಗಳೇ, ಆ ಘಟನೆ ನಡೆದಿದ್ದು ಜಾರ್ಖಂಡ್ನ ಹೈಕೋರ್ಟ್ನಲ್ಲಿ ಇದೇ ಅಕ್ಟೋಬರ್ ಹದಿನಾರನೇ ತಾರೀಕು. ಅಲ್ಲಿ ಏನಾಗ್ತಿತ್ತು ಅಂದ್ರೆ, ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆ ನಡೀತಾ ಇತ್ತು. ಪುಷ್ಪಾ ಕುಮಾರಿ ಎನ್ನುವಂತ ವಿಧವೆಯೊಬ್ರು ಇರ್ತಾರೆ.
ಅವರ ವಿದ್ಯುತ್ ಬಿಲ್ ಹೆಚ್ಚು ಕಡಿಮೆ ಒಂದು ಲಕ್ಷದ ಮೂವತ್ತು ಸಾವಿರ ಬಾಕಿ ಇರುತ್ತೆ. ಅವರಿಗೆ ದುಡಿಮೆಯ ಯಾವುದೇ ಮೂಲ ಇರೋದಿಲ್ಲ. ಹೀಗಾಗಿ ಆ ವಿದ್ಯುತ್ ಬಿಲ್ಲನ್ನು ಕಟ್ಟೋದಿಕ್ಕೆ ಅವರಿಗೆ ಸಾಧ್ಯ ಆಗಿರೋದಿಲ್ಲ. ಸಾಕಷ್ಟು ಬಾರಿ ಅವರಿಗೆ ವಿದ್ಯುತ್ ಬಿಲ್ ಕಟ್ಟದೇ ಇದ್ರೂ ಕೂಡ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸಿರಲಿಲ್ಲ. ಅಂದ್ರೆ ಮುಂದೆ ಮುಂದೆ ಅವರಿಗೆ ಕಟ್ಟೋದಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿತ್ತು. ಆದರೆ ಬಿಲ್ ಸೀದಾ ಅದು ಒಂದು ಲಕ್ಷ ಮೂವತ್ತು ಸಾವಿರಕ್ಕೆ ಹೋದಂತ ಸಂದರ್ಭದಲ್ಲಿ ವಿದ್ಯುತ್ ಸಂಪರ್ಕವನ್ನ ಕಡಿತಗೊಳಿಸಲಾಗಿರುತ್ತೆ. ಹೀಗಾಗಿ ಆ ವಿದ್ಯುತ್ ಸಂಪರ್ಕ ಕಡಿತವನ್ನ ಪ್ರಶ್ನಿಸಿ ಕೋರ್ಟ್ ಮೊರೆಯನ್ನ ಹೋಗಿರ್ತಾರೆ ಪುಷ್ಪಾ ಕುಮಾರಿ. ಅವರ ಪರವಾಗಿ MAHESH tiwari ಎನ್ನುವಂತ ವಕೀಲರು ವಾದವನ್ನ ಮಾಡ್ತಿರ್ತಾರೆ. MAHESH tiwari ಕೋರ್ಟ್ನಲ್ಲಿ ಏನ್ ಕೇಳ್ಕೊಳ್ತಾರೆ ಅಂದ್ರೆ, ಇವರು ವಿಧವೆ, ಜೊತೆಗೆ ತುಂಬಾ ಬಡವರಿದ್ದಾರೆ, ಆರ್ಥಿಕವಾಗಿ ಅವರಿಗೆ ಯಾವುದೇ ರೀತಿಯಲ್ಲೂ ಕೂಡ ಸಂಪನ್ಮೂಲಗಳು ಏನೂ ಕೂಡ ಇಲ್ಲ. ಹೀಗಾಗಿ ಅವರಿಗೆ ಒಂದು ಹತ್ತು ಸಾವಿರ ಅಥವಾ ಹದಿನೈದು ಸಾವಿರ ಡೆಪಾಸಿಟ್ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು. ಮುಂದೆ ದೀಪಾವಳಿ ಹಬ್ಬ ಎಲ್ಲವೂ ಕೂಡ ಬರ್ತಾ ಇದೆ, ವಿದ್ಯುತ್ ಸಂಪರ್ಕವನ್ನ ಮತ್ತೊಮ್ಮೆ ಮರುಸ್ಥಾಪನೆಯನ್ನ ಮಾಡಬೇಕು ಅಂತ ಹೇಳಿ MAHESH tiwari ವಾದವನ್ನ ಮಾಡ್ತಾರೆ. ಆಗ ಅಲ್ಲಿದ್ದಂತ ಜಡ್ಜ್ ಅವರು ಹೇಳ್ತಾರೆ, ನ್ಯಾಯಾಧೀಶರು ಹೇಳ್ತಾರೆ, ಕೋರ್ಟ್ ಕಾನೂನು ಪ್ರಕಾರವಾಗಿ ಕಾರ್ಯನಿರ್ವಹಿಸುತ್ತೆ ಅಷ್ಟೇ, ಇಲ್ಲಿ ಕರುಣೆ ಮಾನವೀಯತೆ ಅದನ್ನ ನೋಡಿ ಇಲ್ಲಿ ತೀರ್ಪು ಕೊಡೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಇಲ್ಲಿ ಕೇವಲ ಕಾನೂನು ಪ್ರಕಾರವಾಗಿ ನಾವು ಏನ್ ಮಾಡೋದಿಕ್ಕೆ ಸಾಧ್ಯ ಅಷ್ಟನ್ನು ಮಾತ್ರ ಮಾಡೋದಿಕ್ಕೆ ಸಾಧ್ಯ. ಅದನ್ನ ಮೀರಿ ಮಾಡೋದಿಕ್ಕೆ ಹೋಗ್ಬಿಟ್ರೆ ಇನ್ನು ಬೇರೆ ರೀತಿಯಲ್ಲಿ ಏನಾದರೂ ಆಗುವಂತ ಸಾಧ್ಯತೆ ಇದೆ ಎನ್ನುವಂತ ಮಾತನ್ನ ಹೇಳ್ತಾರೆ. ಅಂತಿಮವಾಗಿ ಐವತ್ತು ಸಾವಿರ ರೂಪಾಯಿ ಡೆಪಾಸಿಟ್ ಮಾಡೋದಕ್ಕೆ ಸೂಚನೆಯನ್ನ ಕೊಡ್ತಾರೆ. ವಿದ್ಯುತ್ ಸಂಪರ್ಕವನ್ನ ಮತ್ತೊಮ್ಮೆ ಮರುಸ್ಥಾಪನೆ ಮಾಡಲಾಗುತ್ತೆ ಅಂತ ಜಡ್ಜ್ ಹೇಳ್ತಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಾಗ ಒಂದು ರೀತಿಯಲ್ಲಿ ಹೀಟೆಡ್ ಆರ್ಗ್ಯುಮೆಂಟ್ ನಡೀತಾ ಇರುತ್ತೆ. ಯಾವಾಗ ಜಡ್ಜ್ ಹದಿನೈದು ಸಾವಿರ ಅಥವಾ ಹತ್ತು ಸಾವಿರ ಆಗಲ್ಲ, ಐವತ್ತು ಸಾವಿರ ಕಟ್ಟಲೇಬೇಕು ಎನ್ನುವಂತ ಮಾತನ್ನ ಹೇಳ್ತಾರೋ, ಆ ಮಹಿಳೆಯ ಪರವಾಗಿದ್ದಂಥ ವಕೀಲರು MAHESH tiwari ಅವರಿಗೆ ಸಹಜವಾಗಿ ಅಸಮಾಧಾನ ಆಗುತ್ತೆ. ಅವರು ತಮ್ಮ ಅಸಮಾಧಾನವನ್ನ ಸಣ್ಣದಾಗಿ ವ್ಯಕ್ತಪಡಿಸೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆಗ ಜಡ್ಜ್ ಅವರಿಗೆ ಹೇಳ್ತಾರೆ, ನೀವು ಈ ರೀತಿಯಲ್ಲಿ ಆರ್ಗ್ಯುಮೆಂಟ್ ಮಾಡೋದೆಲ್ಲವೂ ಕೂಡ ಸರಿಯಲ್ಲ ಎನ್ನುವ ರೀತಿಯಲ್ಲಿ ಹೇಳ್ತಾರೆ. ಆಗ ಸಿಟ್ಟಿಗೆದ್ದಂತ ವಕೀಲರು ಏನು ಮಾಡ್ತಾರೆ ಅಂದ್ರೆ, ನೀವು ನನಗೆ ಹೀಗೆ ವಾದ ಮಾಡು ಅಂತ ಹೇಳೋದಿಕ್ಕೆ ಸಾಧ್ಯ ಆಗೋದಿಲ್ಲ, ನಿಮ್ಮ ರೀತಿ ನಾನು ವಾದ ಮಾಡೋದಕ್ಕೆ ಆಗೋದಿಲ್ಲ, ನನಗೆ ಹೇಗೆ ವಾದ ಮಾಡೋದಕ್ಕೆ ಬರುತ್ತೋ ಹೇಗೆ ವಾದ ಮಾಡೋದಕ್ಕೆ ಗೊತ್ತೋ ಅದೇ ರೀತಿಯಾಗಿ ನಾನು ವಾದವನ್ನ ಮಾಡ್ತೇನೆ. ನಲವತ್ತು ವರ್ಷಗಳಿಂದ ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ, ಇಲ್ಲಿ ಯಾರನ್ನೂ ಕೂಡ ಅವಮಾನಿಸೋದಕ್ಕೆ ಹೋಗಬೇಡಿ. ಮೊದಲೇ ಇಡೀ ದೇಶದಲ್ಲಿ ನ್ಯಾಯಾಂಗ ವಿಚಾರದಲ್ಲಿ ದೇಶ ಹೊತ್ತಿ ಉರಿಯೋದಿಕ್ಕೆ ಶುರುವಾಗಿಬಿಟ್ಟಿದೆ ಎನ್ನುವಂತ ಮಾತನ್ನು ಹೇಳ್ತಾರೆ. ಅದೆಲ್ಲವೂ ಕೂಡ ಒಂದು ಹಂತಕ್ಕೆ ಇತ್ತು. ಆದ್ರೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಆ ವಕೀಲರು ಹೇಳ್ತಾರೆ, ನೀವು ನಿಮ್ಮ ಕ್ರಾಸ್ ಅನ್ನ ಲಿಮಿಟ್ ಮಾಡಬೇಡಿ ಅಂತ ಹೇಳಿ ಜಡ್ಜ್ಗೆ, ಪೀಠದಲ್ಲಿ ಕುಳಿತಿದ್ದಂತ ಜಡ್ಜ್ಗೆ ಕೈ ಬೆರಳನ್ನ ತೋರಿಸಿ ಒಂದು ರೀತಿಯಲ್ಲಿ ವಾರ್ನ್ ಮಾಡುವ ರೀತಿಯಲ್ಲಿ ಹೇಳೋದಕ್ಕೆ ಶುರು ಮಾಡ್ಕೊಳ್ತಾರೆ. ವಾರ್ನ್ ಮಾಡುವ ರೀತಿಯಲ್ಲಿ ಅಲ್ಲ, ನೇರ ನೇರವಾಗಿ ಅವರಿಗೆ ವಾರ್ನಿಂಗ್ ಅನ್ನೇ ಮಾಡ್ತಾರೆ. ನೀವು ನಿಮ್ಮ ಲಿಮಿಟ್ ಅನ್ನ ಕ್ರಾಸ್ ಮಾಡಬೇಡಿ, don't cross the limit ಎನ್ನುವ ರೀತಿಯಲ್ಲಿ ಎಚ್ಚರಿಕೆಯನ್ನು ಕೊಟ್ಟು ಬಿಡ್ತಾರೆ. ಆ ವಿಡಿಯೋ ಅದಾದ ಬಳಿಕ ವಿಪರೀತ ವೈರಲ್ ಆಗೋದಕ್ಕೆ ಶುರುವಾಗಿಬಿಡುತ್ತೆ, ಸಾಕಷ್ಟು ಚರ್ಚೆಗೂ ಕೂಡ ಒಳಗಾಗುತ್ತೆ. ಅಂತಿಮವಾಗಿ ಆ ರೀತಿಯಾಗಿ ಎಚ್ಚರಿಕೆಯನ್ನು ಕೊಟ್ಟಂತ ವಕೀಲರಿದ್ರಲ್ಲ, ಅವರ ವಿರುದ್ಧ ಪ್ರಕರಣವನ್ನು ಕೂಡ ದಾಖಲಿಸಿಕೊಳ್ಳಲಾಗುತ್ತೆ. ಈಗಾಗಲೇ ಅವರಿಗೆ ಕ್ರಿಮಿನಲ್ ನಿಂದನೆ ನೋಟಿಸ್ ಅನ್ನು ಕೂಡ ಕೊಡಲಾಗಿದೆ. ಪ್ರಾಥಮಿಕವಾಗಿ ವಿಚಾರಣೆ ನಡೆಸಿದಂತ ಸಂದರ್ಭದಲ್ಲಿ MAHESH tiwari ವಕೀಲರು ಹೇಳ್ತಾರೆ, ನಾನು ಪ್ರಜ್ಞಾಪೂರ್ವಕವಾಗಿ ಆ ರೀತಿಯಾಗಿ ಮಾತನಾಡಿದ್ದೇನೆ, ಇದು ರೆಕಾರ್ಡಿಂಗ್ ಆಗ್ತಾ ಇದೆ, ಲೈವ್ ಹೋಗ್ತಿದೆ ಎನ್ನುವಂಥ ವಿಚಾರವೂ ಕೂಡ ನನಗೆ ಗೊತ್ತಿತ್ತು, ನನಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ರಿಗ್ರೆಟ್ ಇಲ್ಲ ಎನ್ನುವಂಥ ಮಾತನ್ನ MAHESH tiwari ಹೇಳ್ತಾರೆ. ಸದ್ಯ ವಿಚಾರಣೆಯನ್ನು ನವೆಂಬರ್ ಹನ್ನೊಂದನೇ ತಾರೀಕು ಮುಂದೂಡಿಕೆಯನ್ನು ಮಾಡಲಾಗಿದೆ. ಈ ರೀತಿಯಾಗಿ ಜಡ್ಜ್ಗೆ ಎಚ್ಚರಿಕೆ ಕೊಟ್ಟ ಕಾರಣಕ್ಕಾಗಿ, ಅವ್ರ ಕಡೆಗೆ ಕೈ ಬೆರಳು ಮಾಡಿ ತೋರಿಸಿದಂಥ ಕಾರಣಕ್ಕಾಗಿ ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾರ್ವಜನಿಕವಾಗಿ ಎರಡು ರೀತಿಯಲ್ಲೂ ಕೂಡ ಚರ್ಚೆ ನಡೀತಾ ಇದೆ. ಒಂದು ಚರ್ಚೆ ಏನಪ್ಪಾ ಅಂದ್ರೆ, ನಾನು ಆರಂಭದಲ್ಲಿ ಹೇಳಿದ್ನಲ್ಲ, ನ್ಯಾಯಾಂಗ ವ್ಯವಸ್ಥೆ ಅಂದಾಗ ಪ್ರತಿಯೊಬ್ಬರಿಗೂ ಕೂಡ ಗೌರವ ಅದೆಲ್ಲವೂ ಕೂಡ ಇತ್ತಲ್ಲ. ಈ ರೀತಿಯಾಗಿ ನಲವತ್ತು ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಿರುವಂತ ಓರ್ವ ವಕೀಲರೇ ಸಿಟ್ಟಿಗೆದ್ದು ಜಡ್ಜನ್ನ ಈ ರೀತಿಯಾಗಿ ನಿಂದಿಸಿ ಬಿಟ್ಟರೆ, ಕೈ ಬೆರಳನ್ನ ತೋರಿಸಿ ಬಿಟ್ಟರೆ, ಅಥವಾ ಅವರಿಗೆ ಒಂದು ಎಚ್ಚರಿಕೆ ಕೊಡುವಂತ ಕೆಲಸವನ್ನ ಮಾಡಿಬಿಟ್ರೆ ಮುಂದಿನ ದಿನ ಜನರಿಗೆ ಯಾವ ರೀತಿಯಾದಂಥ ಭಾವನೆ ಬರುತ್ತೆ ಕೋರ್ಟ್ ಅಥವಾ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಅಂದಂಥ ಸಂದರ್ಭದಲ್ಲಿ? ಜನ ಕೂಡ ಈ ವ್ಯವಸ್ಥೆ ಬಗ್ಗೆ ನಂಬಿಕೆ ಕಳ್ಕೊಳ್ಳುವಂತ ಸಾಧ್ಯತೆ ಇದೆ. ಜನ ಕೂಡ ಈ ರೀತಿಯಾಗಿ ತಿರುಗಿ ಬೀಳೋದಕ್ಕೆ ಶುರು ಮಾಡ್ಕೊಳ್ಬಹುದು. ಜಡ್ಜ್ ಕೊಡುವಂತ ತೀರ್ಪುಗಳನ್ನ ಅಥವಾ ಕೋರ್ಟ್ ಕೊಡುವಂತ ತೀರ್ಪುಗಳನ್ನ ಜನ ಒಪ್ಪಿಕೊಳ್ಳದೆ ಇರಬಹುದು. ಇದು ಹೀಗೆ ಮುಂದುವರಿತಾ ಹೋಗ್ಬಿಟ್ರೆ ದೇಶದ ಒಂದು ಒಳ್ಳೆ ವ್ಯವಸ್ಥೆ ಇದೆಯಲ್ಲ, ಅದೆಲ್ಲವೂ ಕೂಡ ಉಲ್ಟಾ ಆಗಿ ಅರಾಜಕತೆ ಸೃಷ್ಟಿಯಾಗಬಹುದು ಎನ್ನುವ ರೀತಿಯಲ್ಲಿ ಒಂದಷ್ಟು ಜನ ವ್ಯಾಖ್ಯಾನ ಮಾಡ್ತಾ ಇದ್ದಾರೆ. ಅದು ಸರಿ ಕೂಡ ಹೌದು. ಅಂದ್ರೆ ಕೋರ್ಟ್ ಅಂದಾಗ ಅಥವಾ ನ್ಯಾಯಾಂಗ ವ್ಯವಸ್ಥೆ ಅಂದಾಗ ಅದರದ್ದೇ ಆದಂಥ ರೀತಿಯಲ್ಲಿ ಅವೆಲ್ಲವೂ ಕೂಡ ನಡ್ಕೊಂಡು ಹೋಗ್ತಾ ಇರುತ್ತೆ. ಒಂದಷ್ಟು ಇತಿಮಿತಿಗಳು ಕೂಡ ಇದೆ, ಹಿಂದೆಯೂ ಕೂಡ ಸಾಕಷ್ಟು ವಿಶ್ಲೇಷಣೆ ಅಂಥದ್ದೆಲ್ಲವೂ ಕೂಡ ನಡೆದಾಗಿದೆ ಕೋರ್ಟ್ನ ತೀರ್ಪಿನ ವಿಳಂಬ ನೀತಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ. ಆದರೆ ಕೋರ್ಟ್ ಹಾಲ್ನಲ್ಲೇ ತಿಳಿದಂಥ ವಕೀಲರೊಬ್ಬರೇ ಈ ರೀತಿಯಾಗಿ ಜಡ್ಜ್ಗೆ ನಿಂದಿಸಿದಂಥ ಸಂದರ್ಭದಲ್ಲಿ ಅದರ ಪರಿಣಾಮ ಬಹಳ ತೀವ್ರವಾಗಿರುತ್ತೆ. ಮುಂದಿನ ದಿನ ಜನ ಕೂಡ ಅದನ್ನ ಅಭ್ಯಾಸ ಮಾಡಿಕೊಂಡ್ರು ಯಾವುದೇ ರೀತಿಯಲ್ಲೂ ಕೂಡ ಅಚ್ಚರಿ ಇಲ್ಲ. ಇನ್ನೊಂದು ರೀತಿಯಾದಂಥ ವಿಶ್ಲೇಷಣೆ ನಡೀತಾ ಇರೋದಂದ್ರೆ, ಜಡ್ಜ್ಗಳು ಇತ್ತೀಚಿನ ದಿನಗಳಲ್ಲಿ ಬಯಾಸ್ ಆಗಿ ತೀರ್ಪನ್ನ ಕೊಡ್ತಾ ಇದ್ದಾರೆ, ಅಥವಾ ಜಡ್ಜ್ಗಳು ವಕೀಲರನ್ನ ನಿಂದಿಸೋಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದಾರೆ, ಅಥವಾ ಅವರ ಇಂತಿಷ್ಟು ಅಂತ ಲಿಮಿಟ್ ಇರುತ್ತಲ್ಲ ಅದನ್ನ ಮೀರಿ ಕೋರ್ಟ್ ಹಾಲ್ನಲ್ಲಿ ಮಾತಾಡೋದಕ್ಕೆ ಶುರು ಮಾಡಿಕೊಂಡಿದ್ದಾರೆ. ಈ ರೀತಿಯಾದಂಥ ಒಂದಷ್ಟು ಚರ್ಚೆಗಳು ಕೂಡ ನಡೆಯೋದಿಕ್ಕೆ ಆರಂಭ ಆಗಿದೆ. ಒಟ್ಟಾರೆಯಾಗಿ ಇದು ಘಟನೆ, ನಾನು ನನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸೋದಿಕ್ಕೆ ಹೋಗೋದಿಲ್ಲ. ಹೀಗೊಂದು ಘಟನೆ ನಡೀ ನಡೆದಿತ್ತು ಎನ್ನುವಂಥ ವಿಚಾರವನ್ನ ನಿಮ್ಮ ಗಮನಕ್ಕೆ ತರುವಂತ ಕೆಲಸವನ್ನ ಮಾಡ್ತಾ ಇದ್ದೇನೆ. ಇದು ಒಂದು ಇತ್ತೀಚೆಗೆ ಚರ್ಚೆಗೆ ಒಳಪಟ್ಟಂತ ಒಂದು ಪ್ರಕರಣ. ಅದಕ್ಕೂ ಮುನ್ನ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಬಹಳ ದೊಡ್ಡ ಮಟ್ಟಿಗೆ ಇಡೀ ದೇಶಾದ್ಯಂತ ಸದ್ದು ಮಾಡಿದಂಥ ಪ್ರಕರಣ ಅಂದ್ರೆ ಅದು ಚೀಫ್ ಜಸ್ಟಿಸ್ ಆಗಿರುವಂತಹ ಬಿ ಆರ್ ಗವಾಯಿ ಅವರ ಕಡೆಗೆ ಅವರು ಪೀಠದಲ್ಲಿ ಕುಳಿತಿದ್ದಂತಹ ಸಂದರ್ಭದಲ್ಲೇ, ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ಪೀಠದಲ್ಲಿ ಕುಳಿತಿದ್ದಂಥ ಸಂದರ್ಭದಲ್ಲೇ ರಾಕೇಶ್ ಕಿಶೋರ್ ಎನ್ನುವಂತ ವಕೀಲರು ನೇರ ನೇರವಾಗಿ ಶೂ ಅನ್ನ ಎಸೆದು ಬಿಡ್ತಾರೆ. ಅದ ಕಾರಣ ನಿಮ್ಮೆಲ್ಲರಿಗೂ ಕೂಡ ಈಗಾಗಲೇ ಗೊತ್ತಿದೆ. ಅವರು ಹಿಂದೂ ಧರ್ಮವನ್ನ ಅವಮಾನಿಸಿಬಿಟ್ರು ಅಥವಾ ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ತಂದುಬಿಟ್ರು. ಪ್ರಕರಣವೊಂದಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆ ನಡೆಯುವ ಸಂದರ್ಭದಲ್ಲಿ ನೀವು ನಿಮ್ಮ ದೇವರನ್ನೇ ಕೇಳಿ ಎನ್ನುವ ರೀತಿಯಲ್ಲಿ ಚೀಫ್ ಜಸ್ಟಿಸ್ ಹೇಳಿಬಿಟ್ರು. ಈ ರೀತಿಯಾಗಿ ಒಂದಷ್ಟು ಕಾರಣಗಳನ್ನ ಕೊಟ್ಟು ರಾಕೇಶ್ ಕಿಶೋರ್ ವಿಚಾರಣೆ ನಡೆಯುವ ಸಂದರ್ಭದಲ್ಲೇ ಶೂ ಅನ್ನ ಎಸೆದಿದ್ದಂತಹ ವಿಚಾರ ಇದು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಾರ್ವಜನಿಕ ವಲಯದಲ್ಲಿ ಇಡೀ ದೇಶಾದ್ಯಂತ ಸಾಕಷ್ಟು ಚರ್ಚೆಲ್ಲವೂ ಕೂಡ ಆಯಿತು. ರಾಕೇಶ್ ಕಿಶೋರ್ ಎಂಬ ವಕೀಲನನ್ನ ಆರಂಭದಲ್ಲಿ ಬಂಧಿಸಲಾಗಿತ್ತು. ಅದಾದ ಬಳಿಕ ಬಿಡುಗಡೆಯೂ ಕೂಡ ಮಾಡಲಾಯಿತು. ತಕ್ಷಣವೇ ಚೀಫ್ ಜಸ್ಟಿಸ್ ಹೇಳ್ತಾರೆ ಯಾವುದೇ ಕ್ರಮ ತೆಗೆದುಕೊಳ್ಳೋದು ಬೇಡ ಎನ್ನುವಂಥ ರೀತಿಯಲ್ಲಿ. ಆದರೆ ಒಂದಷ್ಟು ಕಡೆಗಳಲ್ಲಿ ರಾಕೇಶ್ ಕಿಶೋರ್ ವಿರುದ್ಧ ಎಫ್ I R ಕೂಡ ದಾಖಲಾಗಿತ್ತು. ಒಟ್ಟಾರೆಯಾಗಿ ಆ ವಿಚಾರವಂತೂ ಸಾಕಷ್ಟು ಚರ್ಚೆಗೆ ಒಳಪಟ್ಟಂತ ವಿಚಾರ. ಚೀಫ್ ಜಸ್ಟಿಸ್ಗೆ ಶೂ ಅನ್ನ ಎಸಿತಾರೆ ಅಂದ್ರೆ ಏನ್ ಕತೆ, ದೇಶವನ್ನ ಅರಾಜಕತೆಗೆ ತೆಗೆದುಕೊಂಡು ಹೋಗ್ತಿದ್ದಾರಾ, ಈ ರೀತಿಯಾಗಿ ಒಂದಷ್ಟು ವಾದಗಳೆಲ್ಲವೂ ಕೂಡ ಆ ಸಂದರ್ಭದಲ್ಲಿ ಕೇಳಿ ಬಂದಿತ್ತು. ನೀವೆಲ್ಲರೂ ಕೂಡ ಗಮನಿಸಿದ್ದೀರಿ. ಹಿಂದೆ ಸಾಕಷ್ಟು ವಿಡಿಯೋವನ್ನ ಮಾಡಿದ್ದೇನೆ, ಹೀಗಾಗಿ ಮತ್ತೊಮ್ಮೆ ಅದನ್ನು ನಾನು ಡ್ರ್ಯಾಗ್ ಮಾಡೋದಕ್ಕೆ ಹೋಗೋದಿಲ್ಲ. ಅದೊಂದು ಪ್ರಕರಣವನ್ನು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಬಹುದು. ಅದಾಗಿ ಒಂದು ಐದೈದು ದಿನಕ್ಕೆ ಇನ್ನೊಂದು ಪ್ರಕರಣ ಅಹಮದಾಬಾದ್ನ ಸೆಷನ್ ಕೋರ್ಟ್ನಲ್ಲಿ ನಡೆಯುತ್ತೆ. ಅದು ಸಾವಿರದ ಒಂಬೈನೂರ ತೊಂಬತ್ತ ಏಳರ ಕೇಸ್. ಆಗ ಓರ್ವ ವ್ಯಕ್ತಿ ತರಕಾರಿ ತಗೊಂಡು ಹೋಗೋ ಸಂದರ್ಭದಲ್ಲಿ ಯಾರೋ ನಾಲ್ಕೈದು ಹುಡುಗರು ಕ್ರಿಕೆಟ್ ಆಡ್ತಿರ್ತಾರೆ. ಅವರು ಕ್ರಿಕೆಟ್ ಬಾಲ್ ಅನ್ನ ಹೊಡೆದ ಸಂದರ್ಭದಲ್ಲಿ ಆ ಬಾಲ್ ಬಂದು ಈ ವ್ಯಕ್ತಿಯ ತಲೆಗೆ ಬಿದ್ದು ಬಿಡುತ್ತೆ. ತಲೆಗೆ ಬಿದ್ದಾದ ತಕ್ಷಣ ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಸಣ್ಣದಾಗಿ ಆರಂಭ ಆದಂಥ ಜಗಳ ಅದು ತೀವ್ರ ಸ್ವರೂಪವನ್ನು ಪಡ್ಕೊಂಡಿರುತ್ತೆ. ಆ ಕ್ರಿಕೆಟ್ ಆಡ್ತಿದ್ದಂಥ ಹುಡುಗರು ಆ ವ್ಯಕ್ತಿಗೆ ಹಲ್ಲೆ ಮಾಡಿರ್ತಾರೆ. ಆಗ ಸಿಟ್ಟಿಗಿದ್ದಂಥ ವ್ಯಕ್ತಿ ಇವರಿಗೆ ಬುದ್ಧಿ ಕಲಿಸ್ತೀನಿ ಅಂತ ಹೇಳಿ ದೂರನ್ನ ಕೊಟ್ಟಿರ್ತಾರೆ. ತೊಂಬತ್ತ ಏಳರಿಂದಲೂ ಕೂಡ ವಿಚಾರಣೆ ನಡೀತಿರುತ್ತೆ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಸುದೀರ್ಘ ಅವಧಿಯವರೆಗೆ ವಿಚಾರಣೆ. ಒಂದು ಕೋರ್ಟ್ ಆಯಿತು, ಅದಕ್ಕೆ ಮತ್ತೊಂದು ಕೋರ್ಟು, ಮತ್ತೊಂದು ಕೋರ್ಟು, ಮತ್ತೊಂದು ಕೋರ್ಟು, ಈ ರೀತಿಯಾಗಿ ಅಂತಿಮವಾಗಿ ಅಹಮದಾಬಾದ್ ಸೆಷನ್ ಕೋರ್ಟ್ಗೆ ಇದು ಬಂದಿರುತ್ತೆ. ಅಂತಿಮವಾಗಿ ಅಹಮದಾಬಾದ್ ಸೆಷನ್ ಕೋರ್ಟ್ ಏನ್ ಮಾಡುತ್ತೆ, ನಾಲ್ಕು ಜನ ಆರೋಪಿಗಳು ಅಂತ ಯಾರಿದ್ರು ಅವರ ನಿರ್ದೋಷಿಗಳು ಎನ್ನುವ ರೀತಿಯಲ್ಲಿ ತೀರ್ಪನ್ನು ಕೊಟ್ಟು ಬಿಡುತ್ತೆ. ಅಂದ್ರೆ ಇದನ್ನು ಭಾರೀ ದೊಡ್ಡ ಪ್ರಕರಣ ಅನ್ನ ಅಲ್ಲ ಎನ್ನುವ ರೀತಿಯಲ್ಲಿ ಕೋರ್ಟ್ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತೆ. ಆಗ ಆ ವ್ಯಕ್ತಿಗೆ ತೊಂಬತ್ತೇಳರಿಂದಲೂ ಕೂಡ ನಾನು ಹೋರಾಟವನ್ನ ಮಾಡ್ತಾ ಇದ್ದೀನಿ, ಈಗ ಇಂಥದ್ದೊಂದು ತೀರ್ಪನ್ನ ಕೊಟ್ಬಿಟ್ರಲ್ಲ ಅಂತೇಳಿ ಜಡ್ಜ್ ಕಡೆಗೆ ಸ್ಲಿಪ್ಪರ್ ಅನ್ನೇ ಎಸ್ದು ಬಿಡ್ತಾರೆ ಆ ವ್ಯಕ್ತಿ. ಆ ವಿಚಾರವೂ ಕೂಡ ಇತ್ತೀಚೆಗೆ ಬಹಳ ಚರ್ಚೆಗೆ ಒಳಪಟ್ಟಂತ ವಿಚಾರ. ಇದು ಮತ್ತೊಂದು ಪ್ರಕರಣ. ಇನ್ನೊಂದು ಇತ್ತೀಚೆಗೆ ಬಹಳ ಚರ್ಚೆ ಆದಂಥ ಜಡ್ಜ್ ಅಂದ್ರೆ, ನಾನು ಬರೀ ಇಲ್ಲಿ ಜಡ್ಜ್ಗಳ ಮೇಲೆ ಅಟ್ಯಾಕ್ ಆದಂಥ ವಿಚಾರವನ್ನು ಮಾತ್ರ ಪ್ರಸ್ತಾಪ ಮಾಡ್ತಾ ಇಲ್ಲ, ಒಟ್ಟಾರೆ ಇತ್ತೀಚೆಗೆ ಚರ್ಚೆಗೆ ಒಳಪಟ್ಟಂತ ನ್ಯಾಯಾಧೀಶರ ವಿಚಾರವನ್ನು ನಾನು ಇಲ್ಲಿ ಪ್ರಸ್ತಾಪ ಮಾಡ್ತಿದ್ದೀನಿ. ಮತ್ತವರು ಒಬ್ಬ ವ್ಯಕ್ತಿ ಯಶವಂತ್ ವರ್ಮಾ, ದೆಹಲಿ ಹೈಕೋರ್ಟ್ನಲ್ಲಿ ನ್ಯಾಯಮೂರ್ತಿಗಳಾಗಿ ಕೆಲಸವನ್ನ ಮಾಡ್ತಿದ್ದಂಥವ್ರು ಯಶವಂತ್ ವರ್ಮಾ. ಒಮ್ಮೆ ಏನಾಗುತ್ತೆ, ದೆಹಲಿಯ ಅವರ ಐಷಾರಾಮಿ ಮನೆ, ಈ ಯಶವಂತ್ ವರ್ಮಾ ಅವರು ಹೋಳಿ ಹಬ್ಬದ ಪ್ರಯುಕ್ತ ಹೊರಗಡೆ ಹೋಗಿರ್ತಾರೆ. ಅವರು ಇರದಂತಹ ಸಂದರ್ಭದಲ್ಲಿ ಅವ್ರ ಮನೆಗೆ ಇದ್ದಕ್ಕಿದ್ದ ಹಾಗೆ ಬೆಂಕಿ ಕಾಣಿಸ್ಕೊಂಡು ಬಿಡುತ್ತೆ. ತಕ್ಷಣವೇ ಅಗ್ನಿಶಾಮಕ ದಳದವರು ಬರ್ತಾರೆ. ಅವರು ಬೆಂಕಿಯನ್ನು ಆರಿಸುವ ಸಂದರ್ಭದಲ್ಲಿ ಅಗ್ನಿಶಾಮಕ ದಳ ಸಿಬ್ಬಂದಿಯೇ ಬೆಚ್ಚಿ ಬೀಳ್ತಾರೆ. ಕಾರಣ ಏನಪ್ಪಾ ಅಂದ್ರೆ, ಜಡ್ಜ್ ಆಗಿರುವಂತ ಯಶವಂತ್ ವರ್ಮಾ ಮನೆಯಲ್ಲಿ ಕಂತೆ ಕಂತೆ ನೋಟು ಪತ್ತೆಯಾಗಿಬಿಡುತ್ತೆ. ಜಡ್ಜ್ ಮನೆಯಲ್ಲೇ ಹಣ ಪತ್ತೆಯಾಗೋದಂದ್ರೆ ಸಾಮಾನ್ಯ ವಿಚಾರವ? ಅದಾದ ಬಳಿಕ ಆ ವಿಚಾರ ಹೊರಗಡೆ ಬರುತ್ತೆ, ಇಡೀ ದೇಶಾದ್ಯಂತ ವಿಪರೀತ ಚರ್ಚೆಗೆ ಒಳಪಟ್ಬಿಡುತ್ತೆ. ಮಾರ್ಚ್ ತಿಂಗಳ ಸಂದರ್ಭದಲ್ಲಿ ಯಶವಂತ್ ವರ್ಮಾರನ್ನ ದೆಹಲಿ ಕೋರ್ಟ್ನಿಂದ ಅಲಹಾಬಾದ್ ಕೋರ್ಟ್ಗೆ ಅವರನ್ನ ವರ್ಗಾವಣೆಯೂ ಕೂಡ ಮಾಡಲಾಗುತ್ತೆ. ಅದಾದ ಬಳಿಕ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆ ನಡೆಯುತ್ತೆ. ಒಂದು ಸಮಿತಿಯನ್ನು ಕೂಡ ರಚನೆ ಮಾಡಲಾಗಿರುತ್ತೆ. ಆ ಸಮಿತಿಯು ಕೂಡ ಬಹಳ ಸ್ಪಷ್ಟವಾಗಿ ಹೇಳುತ್ತೆ, ಯಶವಂತ್ ವರ್ಮ ಮನೆಯಲ್ಲಿ ಹಣ ಪತ್ತೆಯಾಗಿದ್ದು ಹೌದು, ಅದು ಭ್ರಷ್ಟಾಚಾರದ ಮೂಲಕ ಅಥವಾ ಲಂಚದ ಮೂಲಕ ಸಂಗ್ರಹಿಸಿದಂಥ ಹಣ ಅಂತಲೂ ಕೂಡ ಆ ಸಂದರ್ಭದಲ್ಲಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಲಾಗುತ್ತೆ. ಇಂಪೀಚ್ಮೆಂಟ್ ಪ್ರಕ್ರಿಯೆಯೂ ಕೂಡ ಆರಂಭ ಆಗಿದೆ. ಆದರೆ ಈಗಲೂ ಕೂಡ ಯಶವಂತ್ ವರ್ಮ ಅಲಹಾಬಾದ್ ಹೈಕೋರ್ಟ್ನಲ್ಲಿ ಜಡ್ಜ್ ಆಗಿಯೇ ಕಾರ್ಯನಿರ್ವಹಿಸುತ್ತಿದ್ದಾರೆ. ಆದರೆ ಯಾವುದೇ ಜುಡಿಷಿಯಲ್ ವರ್ಕ್ ಅನ್ನು ಅವರಿಗೆ ಕೊಟ್ಟಿಲ್ಲ, ಎನ್ಕ್ವೈರಿ ಪೆಂಡಿಂಗ್ ಇರುವಂತಹ ಕಾರಣಕ್ಕಾಗಿ. ಆದರೆ ಈಗಲೂ ಕೂಡ ಅಲಹಾಬಾದ್ ಹೈಕೋರ್ಟ್ನಲ್ಲಿ ಇದ್ದಾರೆ. ಅವ್ರನ್ನ ಕಿತ್ತು ಒಗೆಯೋದಾಗ್ಲಿ, ಅವರಿಗೆ ಶಿಕ್ಷೆಗೆ ಒಳಪಡಿಸೋದಾಗ್ಲಿ ಅಂತ ಇದೇನು ಕೂಡ ಆಗಿಲ್ಲ. ಆ ವಿಚಾರ ಆಗಾಗ ಚರ್ಚೆಗೆ ಒಳಪಡ್ತಾನೆ ಇರುತ್ತೆ. ಜಡ್ಜ್ಗಳೇ ತಪ್ಪು ಮಾಡಿದ ಸಂದರ್ಭದಲ್ಲಿ ಯಾಕೆ ಯಾವುದೇ ರೀತಿಯಲ್ಲೂ ಕೂಡ ಕ್ರಮವನ್ನು ತೆಗೆದುಕೊಳ್ಳೋದಿಲ್ಲ ಅಂತ ಹೇಳಿ ಇದು ಯಶವಂತ್ ವರ್ಮಾ ವಿಚಾರ.
ಇದು ಇನ್ನೊಂದು ಪ್ರಕರಣ. ಆದರೆ ಮತ್ತೊಂದು ಕರ್ನಾಟಕಕ್ಕೆ ಸಂಬಂಧಪಟ್ಟಂತ ಘಟನೆ ಇತ್ತೀಚೆಗೆ ಬಹಳ ಚರ್ಚೆ ಒಳಪಟ್ಟಿತ್ತು. ಅದು ನ್ಯಾಯಾಧೀಶರಾಗಿರುವಂತಹ ಶ್ರೀಶಾನಂದ್ ಅವರ ಹೇಳಿಕೆಗೆ ಸಂಬಂಧಪಟ್ಟಂತ ವಿವರ. ಅವರು ಪ್ರಕರಣವೊಂದಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆ ನಡೆಸುವ ಸಂದರ್ಭದಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಮುಸ್ಲಿಂ ಬಾಹುಳ್ಯ ಪ್ರದೇಶವಾದ ಗೋರಿಪಾಳ್ಯದ ಕ್ರಿಮಿನಲ್ಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳೋದಿಕ್ಕೆ ಪೊಲೀಸರು ಹೆದರುತ್ತಾರೆ, ಅದೊಂದು ಮಿನಿ ಪಾಕಿಸ್ತಾನವಾಗಿ ಮಾರ್ಪಟ್ಟಿದೆ ಎನ್ನುವ ರೀತಿ ಹೇಳಿಕೆ. ಅದಾದ ಬಳಿಕ ಬೆಂಗಳೂರಿನ ಪಶ್ಚಿಮ ಭಾಗದ ಮೈಸೂರು ರಸ್ತೆಯ ಮೇಲ್ಸೇತುವೆಗೆ ಹೋಗಿ ನೋಡಿ, ಅಲ್ಲಿ ಸಂಚರಿಸುವ ಪ್ರತಿಯೊಂದು ಆಟೋ ರಿಕ್ಷಾದಲ್ಲೂ ಹತ್ತು ಜನರನ್ನು ತುಂಬಿಸಿಕೊಂಡು ಹೋಗಲಾಗುತ್ತೆ. ಮೈಸೂರು ರಸ್ತೆಯ ಮೇಲ್ಸೇತುವೆಯಿಂದ ಸಾಗುವಾಗ ಬದಿಯಲ್ಲಿನ ಗೋರಿಪಾಳ್ಯದಿಂದ ಹೂವಿನ ಮಾರುಕಟ್ಟೆಯ ತನಕ ಪ್ರದೇಶ ಭಾರತದಲ್ಲಿ ಇಲ್ಲ, ಅದೊಂದು ಮಿನಿ ಪಾಕಿಸ್ತಾನ, ಇದು ವಾಸ್ತವ, ಇದು ವಾಸ್ತವ ಎನ್ನುವಂಥ ಮಾತನ್ನ ಆ ಸಂದರ್ಭದಲ್ಲಿ ಅವರು ಹೇಳಿರ್ತಾರೆ. ಆಗ ಸಾಕಷ್ಟು ವಿವಾದ ಆಗಿರುತ್ತದು, ಒಂದು ಪ್ರದೇಶವನ್ನು ಪಾಕಿಸ್ತಾನಕ್ಕೆ ಹೋಲಿಕೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ. ಅದಾದ ಬಳಿಕ ಚೀಫ್ ಜಸ್ಟಿಸ್ ನೇತೃತ್ವದಲ್ಲಿ ಅದಕ್ಕೆ ಸಂಬಂಧಪಟ್ಟಾಗ ವಿಚಾರಣೆಯನ್ನು ಕೂಡ ನಡೆಸಲಾಗಿತ್ತು. ಅಂತಿಮವಾಗಿ ಶ್ರೀಶಾನಂದ್ ಅವರು ಕ್ಷಮೆಯನ್ನ ಕೂಡ ಕೇಳಿದ್ರು. ಆಗ ಅವರ ವಿರುದ್ಧ ಕ್ರಮಕ್ಕೂ ಕೂಡ ಒತ್ತಾಯ ಕೇಳಿ ಬಂದಿತ್ತು. ಅವರ ಹೇಳಿಕೆಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ಸಾಕಷ್ಟು ಪರ ವಿರೋಧ ಈ ರೀತಿಯಾದಂಥ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೆದಿತ್ತು. ಅದಾದ ಬಳಿಕ ಅವರ ಇನ್ನೊಂದು ಹೇಳಿಕೆಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ಅದು ಕಾಂಟ್ರವರ್ಸಿ ರೂಪವನ್ನ ಪಡೆದುಕೊಂಡಿತ್ತು. ಒಟ್ಟಾರೆಯಾಗಿ ಇತ್ತೀಚೆಗೆ ನ್ಯಾಯಾಧೀಶರು ಈ ರೀತಿಯಲ್ಲಿ ಸುದ್ದಿಯಲ್ಲಿ ಇದ್ರು ಅಥವಾ ಚರ್ಚೆಯಲ್ಲಿ ಇದ್ರು. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.